ಪ್ರಶಾಂತ್ ಕೃಷ್ಣ ಅವರೇ, ಸ್ವಾಗತ ನಿಮಗೆ ಈ ಒಂದು ಚರ್ಚೆಗೆ.
ನಮಸ್ಕಾರ.
ಹ್ಞೂ ನಮ್ಮ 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 ಜನಗಳಿಗೆ ಆರ್ಥಿಕ ಸಾಕ್ಷರತೆ ದೊಡ್ಡ ಒಂದು ಸವಾಲು ಯಾವತ್ತಿಗೂ ಕೂಡ. ಎಲ್ಲರೂ ನಾವು ಸಾಕ್ಷರರು ಅಂತ ನಾವು ಭಾವಿಸ್ತಿರ್ತೀವಿ, ಆದರೆ ಆರ್ಥಿಕ ಸಾಕ್ಷರತೆ ಅನ್ನೋದೇ ಬೇರೆ ವಿಚಾರ, ಬೇರೆ ಸಬ್ಜೆಕ್ಟ್ ಅದು. ಐದು ಪರ್ಸೆಂಟ್, ಆರು ಪರ್ಸೆಂಟ್, ಏಳು ಪರ್ಸೆಂಟ್ ಇರಬಹುದೇನೋ ಆರ್ಥಿಕ ಸಾಕ್ಷರತೆ ಅನ್ನೋದು. ಅದರಲ್ಲೂ ಕೂಡ ಈ ಶೇರ್ ಮಾರ್ಕೆಟ್ ಅಂದ್ಬಿಟ್ರೆ ನಾನೇನು ದುಡ್ಡು ಇನ್ವೆಸ್ಟ್ ಮಾಡಿಲ್ಲ, ನಂಗೆ ಅದು ಆಡೋದೇ ಗೊತ್ತಿಲ್ಲ, ನನಗೇನು ಸಂಬಂಧ ಇಲ್ಲ ಅಂತ ಭಾವಿಸಿರ್ತಾರೆ. ಇವತ್ತಿನ ಷೇರು ಮಾರುಕಟ್ಟೆಯ ರಕ್ತಪಾತ ಅಂದರೆ ಏನು, ಇದು ಬೀರ್ತಕ್ಕಂಥ ಪರಿಣಾಮ ಏನು ಅಂತ ಪ್ರಶಾಂತ್ ಕೃಷ್ಣ ಅವರೇ?
ಶೇರ್ ಮಾರ್ಕೆಟು ನಾವು ಇಂಡಿಯಾನಲ್ಲಿ ಒಂದು ಐದು ಪರ್ಸೆಂಟ್ ಇನ್ವೆಸ್ಟೆಡ್ ಡೈರೆಕ್ಟ್ ಆಗಿ ಮ್ಯೂಚುವಲ್ ಫಂಡ್ ಇರ್ಬೋದು, ಸ್ಟಾಕ್ಸ್ ಇರ್ಬೋದು, ಇನ್ ಡೈರೆಕ್ಟ್ ಇನ್ವೆಸ್ಟ್ ನಾವು ಐದಿಂದ ಹತ್ತು ಪರ್ಸೆಂಟ್ ಹೇಳ್ತಾರೆ. ಮೆಜಾರಿಟಿ ನಾವು ಇವಾಗ ನೀವು ಯಾರೇ ಕೇಳಿದ್ರು ಚಿನ್ನ ಅಥವಾ ರಿಯಲ್ ಎಸ್ಟೇಟ್ ಮಾತಾಡೋದು, ಶೇರ್ ಮಾರ್ಕೆಟ್ ಮಾತಾಡೋದು ಕಮ್ಮಿ. ಬಟ್ ಈಗ ಚಿ ನಿಮ್ಗೆ ಎಕಾನಮಿ ಓಡ್ಬೇಕನ್ನ ಏನಾಗಬೇಕು, ಕಂಪನಿಗಳು ಗ್ರೋ ಆಗ್ತಾ ಇದೆ. ಕಂಪನಿಗಳಿಗೆ ಗ್ರೋ ಆಗ್ಬೇಕನ್ನ ಏನ್ ಬೇಕು, ದುಡ್ಡು ಬೇಕು. ಅವ್ರ ಎರಡು ಟೈಪ್ ದುಡ್ಡು ತಗೋಬಹುದು, ಸಾಲ ಮಾಡ್ಬೋದು ಬ್ಯಾಂಕಿಂದ, ಇಲ್ಲ ಪಬ್ಲಿಕ್ ಇಂದ ರೈಸ್ ಮಾಡ್ಬೋದು.
ಕರೆಕ್ಟ್.
ಸೊ ಪಬ್ಲಿಕ್ ಇಂದ ರೈಸ್ ಮಾಡೋದಿರುವಾಗ ಅದು ನಾವು ಈಗ ಬಂಡವಾಳ ಹಾಕ್ದಂಗೆ, ಈಗ ವ್ಯಾಪಾರ ಲೆಕ್ಕಕ್ಕೆ ನಾವು ವ್ಯಾಪಾರಕ್ಕೆ ಕೂಟ್ಕ ಕೂಟ್ಕೊಳ್ಳಲ್ಲ, ನಾವು ಅಂಗಡಿ ಹಾಕೊಂಡು ಕೂಟ್ಕೊಳ್ಳಲ್ಲ. ಬಟ್ ವ್ಯಾಪಾರ ಮಾಡೋನ್ಗೆ ದುಡ್ಡು ಕೊಟ್ಬಿಟ್ಟು ಅವ್ನು ವ್ಯಾಪಾರ ಮಾಡಿ ಆ ಲಾಭದಲ್ಲಿ ನಮ್ಗೆ ಒಂದು ಪರ್ಸೆಂಟೇಜ್, ನಮ್ಮ ಎಷ್ಟು ಶೇರ್ ಹಾಕಿದ್ವೋ ಅಷ್ಟು ಪರ್ಸೆಂಟೇಜ್ ನಮ್ಗೆ ಸಿಗುತ್ತೆ. ಸೊ ಎಲ್ಲಾರ್ಗು ಡೈರೆಕ್ಟ್ ಆಗಿ ಇಲ್ಲ ಅಂದ್ರು ಇಂಡೈರೆಕ್ಟ್ ನಾವು ಆಕ್ಚುಲ್ ಆಗಿ ನಾವು ಪಾರ್ಟಿಸಿಪೇಟ್ ಮಾಡೇ ಮಾಡ್ತೀವಿ.
ಓಕೆ ಪ್ರಶ್ನೆ, ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ಇಲ್ಲಿ ಡೊನಾಲ್ಡ್ ಟ್ರಂಪ್ನ ನೀತಿಗಳ ಕಾರಣದಿಂದಾಗಿ ಇವತ್ತು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ನಿಮಗೆ ಹತ್ತು ಟ್ರಿಲಿಯನ್ ಡಾಲರ್ವರೆಗೂ ಕೂಡ ಇವತ್ತು ನಷ್ಟ ಆಗಿದೆ ಅಂತ ಒಂದು ಅಂದಾಜು ಬರ್ತಾ ಇದೆಯಲ್ಲ, ಭಾರತೀಯನ ಮೇಲೆ, ಭಾರತೀಯದ ನಾಗರಿಕನ ಮೇಲೆ ಏನು ಪರಿಣಾಮ ಆಗುತ್ತೆ ಇದು ಅಂತ?
ಹೌದು, ಇಮಿಡಿಯೇಟ್ ಆಗಿ ಏನು ಆಗಲ್ಲ.
ಹ್ಞೂ
ಇಮಿ ಇದು ಈಗ ಟ್ರಂಪ್ ಹಾಕಿರೋದು ನಮ್ಗೊಬ್ರಿಗಲ್ಲ, ನಮ್ಮೊಬ್ರಿಗೆ ಹಾಕಿದ್ದಾದ್ರೆ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಇಂಡಿಯಾ ಇಲ್ಲ, ಇಂಡಿಯಾ ಸರಿ ಇಲ್ಲ, ಇಂಡಿಯಾ ಅಗೇನ್ಸ್ಟ್ ಹಾಕ್ಬೇಕು ಅನ್ನೋದಿಲ್ಲ. ಯಾಕಂದ್ರೆ ನಮ್ಮ ಈಗ ನಾವು ಎಕ್ಸ್ಪೋರ್ಟ್ ಮಾಡೋದಕ್ಕಿಂತ ನಾವು ಇಂಪೋರ್ಟ್ ಜಾಸ್ತಿ ಮಾಡ್ತೀವಿ. ನಾವು ನೂರು ರೂಪಾಯಿ ಎಕ್ಸ್ಪೋರ್ಟ್ ಮಾಡಿದ್ರೆ ನೂರ ಇಪ್ಪತ್ತು ರೂಪಾಯಿ, ನೂರ ಹತ್ತು ರೂಪಾಯಿ ಅಷ್ಟು ಇಂಪೋರ್ಟ್ ಮಾಡ್ತೀವಿ.
ಹ್ಞೂ
ಎಕ್ಸ್ಪೋರ್ಟ್ ಮಾಡೋರಿಗೆ ನಾವು ಅಮೆರಿಕ ನಮಗೆ ಮೇಜರ್ ಕಂಟ್ರಿ. ನಾವು ಸಾಫ್ಟ್ವೇರ್ ಎಕ್ಸ್ಪೋರ್ಟ್ಸ್ ಎಲ್ಲ ನಮಗೆ ಅಮೆರಿಕನೇ ಹೋಗುತ್ತೆ, ಮೆಜಾರಿಟಿ ಹೋಗುತ್ತೆ ಸಾಫ್ಟ್ವೇರ್ ಎಕ್ಸ್ಪೋರ್ಟ್ಸ್ ಅಮೆರಿಕಾಗೆ. ನಮಗೆ ಡೈರೆಕ್ಟ್ ಇಂಪ್ಯಾಕ್ಟ್ ಇಲ್ಲ.
ಹ್ಞೂ
I mean market ಬಿಟ್ಟುಡಿ, ಮಾರ್ಕೆಟ್ ಬಿಟ್ಟರು ನಮಗೆ ಡೈರೆಕ್ಟ್ ಆಗಿ ಇವಾಗ ಹಾಕಿರೋ ಇದು ಇಂದ ಬಂದ ಟ್ಯಾರಿಫ್ ಇಂದ ಇಂಪ್ಯಾಕ್ಟ್ ಇಲ್ಲ.
ಹ್ಞೂ
ಬಟ್ ಆದ್ರೆ ಏನಾಗತ್ತೆ ಅಂದ್ರೆ, ಈಗ ಟ್ಯಾರಿಫ್ ಹಿಂಗೆ ಅಂದ್ರೆ, ಈಗ ನಿಮ್ಗೆ ನೂರು ರೂಪಾಯಿ ಸಾಮಾನು ಅಮೆರಿಕ ಅವ್ನು ಕೊಂಡ್ಕೊಳ್ತಾ ಇದ್ದ ನೂರು ರೂಪಾಯಿ ಸಾಮಾನು, ಅವನಿಗೆ ನಾಳೆ ನೂರ ಇಪ್ಪತ್ತು ರೂಪಾಯಿ ಆಗದಲೆ ಅವನು ನೂರ ಇಪ್ಪತ್ತು ರೂಪಾಯಿ ಕೊಡಕ್ಕೆ ಆಗಿಲ್ದೇ ಇದ್ದಾಗ ಏನ್ ಮಾಡ್ತಾನೆ, ಸ್ವಲ್ಪ ಕಮ್ಮಿ ತಗೊಳ್ತಾನೆ.
ಹ್ಞೂ
ಈಗ ನಾವು ತರಕಾರಿ ಜಾಸ್ತಿ ರೇಟ್ ಆಗಿದ್ರೆ ಕಮ್ಮಿ ತರಕಾರಿ ತಗೊಂಡಂಗೆ ಅದು ನಿಮ್ಗೆ ನಮಗೆ ಇಂಪ್ಯಾಕ್ಟ್ ಆಗುತ್ತೆ, ಎಲ್ಲರಿಗೂ ಇಂಪ್ಯಾಕ್ಟ್ ಆಗುತ್ತೆ.
ಹ್ಞೂ
ಇದು ನಮ್ಗೆ ಅಂತಲ್ಲ, ನಮ್ಗೆ ಆಗತ್ತೆ, ಚೈನಾ ಆಗತ್ತೆ, ವಿಯೆಟ್ನಾಮು, ಯುರೋಪು. ಯಾಕೆಂದ್ರೆ ಅಮೇ ಅಮೇರಿಕಾ ಅಷ್ಟು ದೊಡ್ಡ ಮಾರ್ಕೆಟು
ಸೊ ನೀವು ಹೇಳ್ತಿರೋದ್ರಲ್ಲಿ ಫಸ್ಟ್ ಪಾಯಿಂಟ್ ಅಂತ ನಾನು ಕನ್ಸಿಡರ್ ಮಾಡ್ತಿರೋದು ಬೆಲೆ ಏರಿಕೆ ಆಗುತ್ತೆ ಅಂತ, ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ ಅಂತನಾ?
ಅವರಿಗೆ ಅಮೆರಿಕ ಅವ್ರಿಗೆ ಬೆಲೆ ಏರಿಕೆ ಆಗತ್ತೆ, ನಮಗೆ ಆಗಲ್ಲ.
ಓಕೆ. ಹ್ಞೂ
ಅಮೆರಿಕ ಅವರಿಗೆ ಬೆಲೆ ಏರಿಕೆ ಆಗತ್ತೆ. ಯಾಕೆಂದ್ರೆ ನಿಮ್ಗೆ ಇಂಪೋರ್ಟ್ ಮಾಡ್ತಾ ಇರೋ ಐಟಮು ನಿಮ್ಗೆ ಟ್ಯಾಕ್ಸ್ ಹಾಕ್ದೆ ಅಂದ್ರೆ, ಈಗ ನಾವು ಚಿನ್ನದ ಮೇಲೆ ಚಿನ್ನದ ಮೇಲೆ ನಾವು ಟ್ಯಾಕ್ಸ್ ಹಾಕ್ತೀವಿ ಇಂಪೋರ್ಟ್ ಮಾಡಿದೆ ಅಂದ್ರೆ. ನೀವು ಟ್ಯಾಕ್ಸ್ ಜಾಸ್ತಿ ಮಾಡಿದೆ ಅಂದ್ರೆ ನೀವು ಚಿನ್ನದ ರೇಟ್ ಜಾಸ್ತಿ ಆಗುತ್ತೆ. ಚಿನ್ನ ಅದೇ ರೇಟ್ ಇರ್ಬೋದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ, ಬಟ್ ನಿಮ್ಗೆ ಚಿನ್ನದ ರೇಟ್ ಇಲ್ಲಿ ನಾವು ಇಂಡಿಯಾ ಮಾರ್ಕೆಟ್ ಇಂಡಿಯಾ ಟ್ಯಾಕ್ಸ್ ಹಾಕ್ತಾ ಅಂದ್ರೆ ನಮ್ಗೆ ಜಾಸ್ತಿ ಆಗ್ಲೇಬೇಕಲ್ಲ, ಟ್ಯಾಕ್ಸ್ ಕಟ್ಬೇಕಲ್ಲ ಯಾರು.
ಹ್ಞೂ ಹ್ಞೂ ಓಕೆ.
ಸೊ ಅವ್ರು ಕೊಡೋರು ಯಾವತ್ತೂ ತಗೊಳ್ಳೋನು, ಯಾರೂ ಕೊಡೋನ್ ಕೊಡ ಟ್ಯಾಕ್ಸ್ ಕೊಡಲ್ಲ. ನೀವು ಮಾರೋನ್ ಟ್ಯಾಕ್ಸ್ ಕೊಡಲ್ಲ, ಕೊಂಡ್ಕೊಳ್ಳೋನ್ ಟ್ಯಾಕ್ಸ್ ಕೊಡ್ತಾನೆ. ಈಗ ಜಿ ಎಸ್ ಟಿ ತಗೊಳ್ಳಿ, ನಾವು ಜಿ ಎಸ್ ಟಿ ಕೊಡೋನ್ ಕೊಂಡ್ಕೊಳ್ಳೋನ್ ಟ್ಯಾಕ್ಸ್ ಕೊಡ್ತೀವಿ, ನಾವು ಮಾರೋನಲ್ಲ ಟ್ಯಾಕ್ಸ್ ಕಟ್ಟೋದು.
ಹ್ಞೂ ಈಗ ಸರಕು ಸೇವೆಗಳು ಅಂತ ಬಂದಾಗ, ಪ್ರಶಾಂತ್ ಕೃಷ್ಣ ಅವರು, ಸರಕು ಸೇವೆಗಳು ಅಂತ ಬಂದಾಗ ಭಾರತದ I T ಉದ್ಯಮ ಈಗ ಅಮೆರಿಕಾದ ಕಂಪ್ನಿಗಳು ನಂಬಿಕೊಂಡು ಅಮೆರಿಕ ನಾವು ಸೇವೆ ಕೊಡಬೇಕು ಅಂಥೇಳಿ ಅಮೆರಿಕದ ಬೇಡಿಕೆಗಳ ಅನುಗುಣವಾಗಿ ಇಲ್ಲೂ ನಾವು ಕೆಲಸ ಮಾಡ್ತಾ ಇದ್ದೀವಿ, ಅಮೆರಿಕದಲ್ಲೂ ನಮ್ಮವರು ಕೆಲಸ ಮಾಡ್ತಾ ಇದ್ದಾರೆ.
ಅದೇ ತರ ಇಲ್ಲೂ
ಈ ಒಂದು ಈ I T sector ಇದರಿಂದ ಅಕಸ್ಮಾತ್ ಜಾಬ್ಗಳ ಮೇಲೆ ಪರಿಣಾಮ ಆಗುತ್ತಾ, ಜಾಬ್ ಲಾಸ್ ಆಗಬಹುದಾಗತ್ತಾ ಅಥವಾ ಕಟ್ ಆಫ್ ಆಗಬಹುದಾ?
ಕರೆಕ್ಟು ಇಮಿಡಿಯೇಟ್ ಆಗಲ್ಲ.
ಹ್ಞೂ
ಇದು ಎಲ್ಲಾನು ಏನು ಅಂದ್ರೆ ಇವಾಗ ಯಾರೇ ಇವಾಗ ಟ್ಯಾರಿಫ್ ಹಾಕಿರೋದು ಸಡನ್ ಆಗಿ, I mean ನಿಮ್ಗೆ ಒಂದು ವಾರ ಮುಂಚೆ ಮಾತಾಡ್ತಾ ಇದ್ರು, ಬಟ್ ಈ ತರ ಟ್ಯಾರಿಫ್ ಹಾಕ್ತಾನೆ ಯಾರಿಗೂ ಏನು ಅಂದಾಜಿರ್ಲಿಲ್ಲ.
ಹ್ಞೂ ಹ್ಞೂ
ಈಗ ಟ್ಯಾರಿಫ್ ಹಾಕಿರೋದ್ರಿಂದ ಈಗ ನಾವು ಮಾಡೋದು, ನಾವು ನಾವು ಸಾಫ್ಟ್ವೇರ್ ಮಾಡೋದು ನಮ್ಮ ಮೆಜಾರಿಟಿ ಅವರೆಲ್ಲ, ನಾವು ಪ್ರಾಡಕ್ಟ್ ಅಲ್ಲ.
ಹ್ಞೂ
ಪ್ರಾಡಕ್ಟ್ ಅಂದ್ರೆ ನಿಮ್ಗೆ ಏನಂತೀವಿ ಅಂದ್ರೆ ಮಾರು ಮಾರುಕಟ್ಟೆ ಇರೋದು. ನಾವು ಮಾಡೋದು ಸರ್ವಿಸಸ್ ಅಂತ. ನಾವ್ ಏನ್ ಮಾಡ್ತೀವಿ ಅಂದ್ರೆ ಈಗ ಅಲ್ಲಿನ ಬ್ಯಾಂಕಿನ ಸಾಫ್ಟ್ವೇರ್, ಅಲ್ಲಿನ ಬ್ಯಾಂಕಿನ ಇನ್ಫ್ರಾಸ್ಟ್ರಕ್ಚರ್ ಮ್ಯಾನೇಜ್ ಮಾಡ್ತೀವಿ.
ಹ್ಞೂ
ಈಗ ಬ್ಯಾಂಕ್ ಒಂದು ಬೇಕೇ ಬೇಕು, ನಾನು ಬ್ಯಾಂಕ್ ಓಡಿಸ್ಬೇಕು ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಬೇಕೇ ಬೇಕು. ಸೊ ಇಮಿಡಿಯೇಟ್ ಆಗಿ ಇಲ್ಲಿನ I T ಅವರು ಇರ್ಬೋದು, ಇಲ್ಲಿನಿಗೆ ಡೈರೆಕ್ಟ್ ಇಂಪ್ಯಾಕ್ಟ್ ನಮ್ಗೆ.
ಹ್ಞೂ
ನಾವು ಅಮೆರಿಕಾಗೆ ಸ್ವಲ್ಪ ಬಟ್ಟೆ ಮಾಡ್ತೀವಿ, ಬೇರೆ ಪದಾರ್ಥಗಳು ಮಾಡ್ತೀವಿ, ಬಟ್ ಮೆಜಾರಿಟಿ ನಮ್ಗೆ ಹೋಗೋದು ಸಾಫ್ಟ್ವೇರ್ ಏನೇ.
ಹ್ಞೂ
ಸೊ ಸಾಫ್ಟ್ವೇರಿಗೆ ಒಂದು ವರ್ಷ ಅಂತೂ ಇರಲ್ಲ. ಬಟ್ ಏನಾಗತ್ತೆ ಅಂದ್ರೆ ನಿಮ್ಗೆ ಆರ್ಡರ್ಗಳು ಕೊಡುವಾಗ ಮೂರು ವರ್ಷ ಆರ್ಡರ್ ಕೊಡುವಾಗ ಅವನು ಯೋಚನೆ ಮಾಡ್ತಾನೆ, ಮೂರು ವರ್ಷಕ್ಕೆ ನನಗೆ ಈಗ ಎಕಾನಮಿ ವೀಕ್ ಆಯ್ತು ಅಂದ್ರೆ ನನಗೆ ಇಷ್ಟು ಬೇಕಾ ಸಾಫ್ಟ್ವೇರ್ ಸರ್ವಿಸಸ್ಸು, ನನಗೆ ಕಮ್ಮಿ ಮಾಡಬಹುದಾ?
ಹ್ಞೂ ಹ್ಞೂ
ಬಟ್ ಲಾಂಗರ್ ಟರ್ಮ್ ಇಂಪ್ಯಾಕ್ಟ್ ಇದೆ. ಇದು ಕಂಟಿನ್ಯೂ ಆಯ್ತು ಅಂದ್ರೆ ಇದೇ ಟ್ಯಾರಿಫು ಆಗಲ್ಲ ಅಂತ ಉಣಿಕೆ.
ಹ್ಞೂ
ಯಾಕೆಂದ್ರೆ ಇದು ನಡೆಯದ, ಇದು ಈ ತರ ಮಾಡದ ಅಂದ್ರೆ ಎಲ್ಲಾರು ಹಾಳ ಎಲ್ಲಾರು ಹಾಳಾಗ್ತಾರೆ. ಇದು ಒಬ್ಬ ಅವನು ಹಾಳಾಗೋದಲ್ಲ, ಬೇರೆಯವರು ಹಾಳಾಗ್ತಾರೆ.
ಓಕೆ. ಹ್ಞೂ ಹ್ಞೂ ಇನ್ನೊಂದು ಪ್ರಶಾಂತ್ ಕೃಷ್ಣ ಅವರೇ, ಈಗ ಟ್ರಂಪ್ ಈ ನೀತಿ, ಈಗ ನಾವು ಯಾವುದೋ ದೇಶಕ್ಕೆ, ಚೀನಾಗೆ ಸಪೋಸು ಟ್ರಂಪ್ ಅವರು ಒಂದು ಸವಾಲು ಹಾಕ್ತಾರೆ, ನೀವು ಮೂವತ್ತಾರು ಪರ್ಸೆಂಟ್ ಹಾಕ್ತೀರಾ, ನಾನು ಮೂವತ್ತಾರು ಹಾಕ್ತೀನಿ, ನಲವತ್ತು ಹಾಕ್ತೀನಿ ಅಂತೇಳಿ.
ಯಾಕಂದ್ರೆ ನಿಮ್ಗೆ ನಾವು ಹ್ಮ್
ಚೀನಾ ಬಗ್ಗೆ ಇರ್ತಕ್ಕಂಥ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಚೀನಾದವನು ಅತ್ಯಂತ ಕಡಿಮೆ ಬೆಲೆಗೆ ಅನೇಕ ಉತ್ಪನ್ನಗಳನ್ನು ಅವನು ಕೊಡಬಲ್ಲ, ಅವನು ಕೊಡುವಂತಹ ದರಕ್ಕೆ, ರೇಟ್ಗೆ ವಿಶ್ವದಲ್ಲಿ ಯಾವ ಭಾಗದಲ್ಲೂ ಕೂಡ ಆ ವಸ್ತುವನ್ನು ಕೊಡೋಕ್ಕಾಗಲ್ಲ ಅಂತ ಕೆಲವು ವಸ್ತುಗಳ ವಿಚಾರದಲ್ಲಿ ಒಂದು ಮಾತಿದೆ. ಅವನೊಂದು ಐವತ್ತು ಪೈಸೆಗೆ ಒಂದು ಬೇಕಾದ್ರೆ ಒಂದು ವಾಟರ್ ಬಾಟ್ಲ್ ಕೊಡಬಲ್ಲ, ಬೇರೆಯವ್ರಿಗಾದರೆ ಒಂದು ರೂಪಾಯಿ ಕೊಡಿ, ಎಪ್ಪತ್ತೈದು ಪೈಸೆ ಕೊಡಿ ಅಂತಾರೆ. ಅಂದರೆ ಚೀಪೆಸ್ಟ್ ಅಂತ ಹೇಳಿ ಅದು. ಸೊ ಈ ಒಂದು ಕ್ಯಾಟಗರಿ ಬಂದಾಗ ಒಂದು ಪ್ರಿಪೇರ್ಡ್ನೆಸ್ ಬೇಕಿತ್ತಲ್ವ ಟ್ರಂಪ್ಗೆ ಅಂತ.
ಕರೆಕ್ಟ್.
ಚೀನಾ ಮೇಲೆ ನಾನು ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳೋದು ಬೇರೆ, ಚೀನಾ ನನಗೆ ಅಕಸ್ಮಾತ್ ಈ ವಸ್ತು ಕೊಡಲಿಲ್ಲ ಅಂದರೆ ನಾನು ಉತ್ಪತ್ತಿ ಮಾಡ್ತೀನಿ ಇದನ್ನು, ಆ ಕೆಪಾಸಿಟಿ ಬೆಳೆ ಬೆಳೆದಿದೆಯಾ ಅಮೆರಿಕಾದಲ್ಲಿ ಈಗ ಅಂತ?
ಬೆಳೆದಿಲ್ಲ ಅದು. ಈಗ ನಿಮ್ಗೆ ಈಗ ನಿಮ್ಗೆ ಈಗ ಚೀನಾ ಅದು ಇಂಡಿಯಾ ಭಾರತ ತಗೊಳ್ಳಿ, ನಮ್ಗೆ ಇಲ್ಲಿ ಒಂದು ಮನೆ ಕೆಲಸ ಮಾಡೋರು ತಗೊಳ್ಳೋ ಸಂಬಳಕ್ಕೂ ಅಲ್ಲಿ ಸಂಬಳ ನಿಮ್ಗೆ ತುಂಬಾ ಡಿಫ್ರೆನ್ಸ್ ಇದೆ ನಮ್ಗೆ ಇಂಡಿಯಾಗೂ ಅಮೆರಿಕಾಗೂ. ಸೊ ನಿಮ್ಗೆ ಅಲ್ಲಿ ರೆಪ್ಲಿಕೇಟ್ ಮಾಡೋಕ್ಕಾಗಲ್ಲ ಎಲ್ಲಾನು, ಚೀನಾ ಅಷ್ಟು ಚೀಪಿಗೆ ಮಾಡೋಕ್ಕಾಗಲ್ಲ. ಈಗ ಅವನಿಗೆ ಅಮೆರಿಕಾಗೆ ಏನು ಪ್ರಾಬ್ಲಮ್ ಉಂಟಂದ್ರೆ ಇಂಡಿಯಾ ಪ್ರಾಬ್ಲಮ್ ಅಲ್ಲ, ಬಟ್ ಡಬ್ಲ್ಯೂ ಟಿ ಒ ಅಂತ ಒಂದು ಆರ್ಗನೈಸೇಷನ್ ಇದೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತ. ಸೊ ಅದೇನು ಹೇಳುತ್ತೆ, ನೀವು ಒಂದು ದೇಶಕ್ಕೆ ಸಪ್ರೇಟ್ ಆಗಿ ಚಾರ್ಜ್ ಮಾಡೋಕ್ಕಾಗಲ್ಲ ಟ್ಯಾಕ್ಸ್ ಟ್ಯಾರಿಫ್ನ.
ಓಕೆ.
ನಾನು ಇಲ್ಲ ನಂಗೆ ಚೈನಾ ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಟ್ಯಾರಿಫ್ ಚೈನಾ ಮಾತ್ರ ಹಾಕಕ್ಕಾಗಲ್ಲ, ನಾವು ಎಲ್ಲರಿಗೂ ಹಾಕ್ಬೇಕು. ಸೊ ಆ ಆರ್ಗನೈಸೇಷನ್ ಇರೋದ್ರಿಂದ ಅದು ಅಮೆರಿಕನೂ ಪಾರ್ಟ್ ಆಫ್ ಆರ್ಗನೈಸೇಷನ್ ಅದು.
ಹ್ಞೂ
ಅದರಿಂದ ಏನಾಗಿದೆ ಅಂತಂದ್ರೆ ಅವರು ನಿಮ್ಗೆ ಎಲ್ಲರಿಗೂ ಹಾಕಿದ್ದಾರೆ. ಬಟ್ ಮುಂದೆ ಹೋಗೋಕೆ ನನ್ನ ಅಭಿಪ್ರಾಯ ಏನು ಅಂತಂದ್ರೆ ನಿಮ್ಗೆ ತಿರ್ಗಾ ಅವನಿಗೆ ಚೈನಾಯಿಂದ ಇಂಪೋರ್ಟ್ ಕಮ್ಮಿ ಮಾಡ್ಕೋಬೇಕು ಅಂತ, ಬೇರೆ ದೇಶದಿಂದ ಇಂಪೋರ್ಟ್ ಬರಲೇ ಬರುತ್ತೆ. ಈಗ ಸಾಫ್ಟ್ವೇರ್ ಸರ್ವಿಸಸ್ ನಮ್ಮಷ್ಟು ಸಾಫ್ಟ್ವೇರ್ ಇಂಜಿನಿಯರ್ಗಳು ಅಮೆರಿಕನ ಹುಡುಕರು ಸಿಗಲ್ಲ ನಿಮ್ಗೆ.
ಹ್ಞೂ ಓಕೆ.
ಎಲ್ಲಿಂದ ಮಾಡ್ತೀರಾ ಜನ ಕರ್ಕೊಂಬರಕ್ಕೆ?
ಹ್ಞೂ ಹ್ಞೂ
ಜನ ಇಲ್ಲ. ಈಗ ಅಮೆರಿಕ ಮಾಡಬೇಕು ಅಂದ್ರು ನಾಳೆ ಆ ಜನ ಬೇಕಲ್ಲ.
ಕರೆಕ್ಟ್.
I mean ಇಲ್ಲಿ ಒಂದು ಬೆಂಗಳೂರಿನಲ್ಲೇ ಒಂದು ಹತ್ತು ಹತ್ತು ಲಕ್ಷ ಜನ ಸಾಫ್ಟ್ವೇರ್ ಇಂಜಿನಿಯರ್ ಸಿಗ್ತಾರೆ ಬೇಕು ಅಂದರೆ.
ಹ್ಞೂ
ಅಲ್ಲಿ ನಿಮ್ಗೆ ದೇಶ ಇಡೀ ಸಿಗ್ಬೇಕು, ಹುಡುಕ್ಬೇಕು.
ಹ್ಞೂ
ಸೊ ನಿಮ್ಗೆ ಇಂಪ್ಯಾಕ್ಟು ಇದು ಈಗ ಮಾರ್ಕೆಟ್ ಏನಾಗತ್ತೆ ಅಂದ್ರೆ ಮಾರ್ಕೆಟು ರಿಯಾಕ್ಷನ್ ಅಲ್ಲಿ ಇನ್ಸ್ಟೆಂಟ್ ಆಗಿ ನಾವು ರಿಯಾಕ್ಟ್ ಮಾಡ್ತೀವಿ.
ಹ್ಞೂ
ಆಮೇಲೆ ಕಂಟಿನ್ಯೂ ಏನ್, ಯಾಕೆಂದ್ರೆ ನಮಗೆ ಸದ್ಯಕ್ಕೆ ಎರಡು ಭಯ ಇರೋದು ಏನು, ಏನೇನ್ ಡ್ಯಾಮೇಜ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಡ್ಯಾಮೇಜಸ್ ನ ಕ್ಯಾಲ್ಕುಲೇಟ್ ಮಾಡಕ್ಕೂ ಯಾರಿಗೂ ಟೈಮ್ ಇಲ್ಲ.
ಇನ್ನೂ ಇನ್ನೊಂದು ಕೇಳಬೇಕಿತ್ತು ಪ್ರಶಾಂತ್ ಅವರೇ, ನೀವು ಗಮನಿಸಿದ್ದೀರೋ ನನಗೆ ಗೊತ್ತಿಲ್ಲ, ಇದು ಇದ್ದಕ್ಕಿದ್ದಂಗೆ ಭಾರತದಿಂದ ಅಮೆರಿಕದ ಅಮೆರಿಕಕ್ಕೆ ಐದು ವಿಮಾನ ಭರ್ತಿ ಐಫೋನ್ಗಳು ಹೋಗಿವೆ ಅಂತ, ಸುಂಕದಿಂದ ಪಾರಾಗಬೇಕು ಅಂತ ಐದು ವಿಮಾನ ಪೂರ್ತಿ ತುಂಬ್ಕೊಂಡು ಹೋಗಿವೆ ಅಂತ ಹೇಳಿ.
ಈಗ ಈಗ ನಾಳೆ ಹೇಳಿ ಬಂತು, ಸುದ್ದಿ ಬಂತು.
ಏನಿದೆ ಐಫೋನ್ ಕತೆ? ಜನಗಳಿಗೊಂದು ಐಫೋನ್ ಬಗ್ಗೆ ಒಂದು ಕ್ರೇಜ್ ಇದ್ದೇ ಇರುತ್ತೆ, ಅವ್ರ ಕತೆ ಏನೀಗ ಅಂತ?
ಹಂಗಲ್ಲ, ಈಗ ಐಫೋನು ನಿಮ್ಗೆ ಮೆಜಾರಿಟಿ ಸೆಲ್ ಆಗೋದು ಅಮೆರಿಕನಲ್ಲಿ ಆಪಲ್ಗೆ.
ಹ್ಞೂ ಹ್ಞೂ
ಈಗ ಐಫೋನ್ಗೆ ನಾ ಇವತ್ತು ಸಾವಿರ ರೂಪಾಯಿ ಐಫೋನು ನಾಳೆ ಸಾವಿರದ ನೂರು ರೂಪಾಯಿ ಅನ್ಕೊಳ್ಳೋಣ, ಹತ್ತು ಪರ್ಸೆಂಟು ಜಾಸ್ತಿ ತಗೊಳ್ತಾ ಇಲ್ಲ, ಇಪ್ಪತ್ನಾಲ್ಕು ಮೂವತ್ನಾಲ್ಕು ಅದೆಲ್ಲ ಬಿಟ್ಟೋಣ, ಹತ್ತೇ ಪರ್ಸೆಂಟ್ ತಗೊಂಡ್ರು ಸಾವಿರ ರೂಪಾಯಿ ಎರಡು ಸಾವಿರದ ನೂರಾಗತ್ತೆ.
ಓಕೆ,
ನೀವು ಆ ಟ್ಯಾಕ್ಸ್ ಹಾಕಕ್ ಮುಂಚೆ ತಗೊಂಬಂದಿದ್ದ ಅಂದ್ರೆ ಆ ನೂರು ರೂಪಾಯಿ ಲಾಭ ಅಲ್ಲ, ಡೈರೆಕ್ಟ್ ಆಗಿ ಲಾಭ
ಕರೆಕ್ಟ್. ಹ್ಞೂ ಏಪ್ರಿಲ್ ನೈನ್ತಿಂದ ಏನೋ ಟ್ಯಾಕ್ಸ್ ಅಂತ ಕೇಳ್ಬಿಟ್ಟೆ ನಾನು ಅಮೆರಿಕಾದಲ್ಲಿ, ಏಪ್ರಿಲ್ ನೈನ್ತಿಂದ ಏನೋ ಅದು ಅಪ್ಲೈ ಆಗುತ್ತೆ ಅಂತ, ಅದಕ್ಕೆ ಇವತ್ತೆಲ್ಲ ಹೊರಟೋಗ್ಬಿಟ್ಟಿದೆ.
ಜನ. ಅದೇ ಆ ಡೇಟ್ ಒಳಗೆ ನಿಮ್ಗೆ ಎಷ್ಟು ತರಕಾಗುತ್ತೋ ತಂದುಟ ಅಂದ್ರೆ ಈಗ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಅವನು ಹೇಳ್ತಾನೆ, ಇಲ್ಲ ಸ್ವಾಮಿ ನಿಮ್ಗೆ ನಾ ಒಂದು ತಿಂಗಳು ಆದ್ಮೇಲೆ ಮಾಡೋ ವರಮಾನಕ್ಕೆಲ್ಲ ನಿಮ್ಗೆ ಜಾಸ್ತಿ ಟ್ಯಾಕ್ಸ್ ನಾನು ಇವಾಗಲೇ ಆಗದಿದ್ರೆ ತನ್ನ ವರಮಾನ ದುಡಿಕಬೇಕು ಅಂತ.
ಹ್ಞೂ ಹ್ಞೂ
ಅವ್ರು ಏನ್ ಮಾಡ್ತಾ ಇಲ್ಲ, ಇರೋ ಪ್ರೊಡಕ್ಷನ್ ನ ಇಮಿಡಿಯೇಟ್ ಆಗಿ ಎಲ್ಲಿ ಬೇರೆ ಕಡೆ ಕಳಿಸದೆ ಅಮೆರಿಕ ಫಸ್ಟ್ ಸಪ್ಲೈ ಆಗೋಗ್ಲಿ.
ಹ್ಞೂ
ಏನಕ್ಕೆ ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಎಷ್ಟು ಉಳಿತೋ ಉಳಿ ಅದು ಲಾಭ ಡೈರೆಕ್ಟ್ ಆಗಿ.
ಹ್ಞೂ
ಈಗ ನಾಳೆ ಒನ್ ಟೈಮ್ ಇದು ಅಪ್ಲೈ ಆದ್ಮೇಲೆ ಇದೇ ಟ್ಯಾಕ್ಸ್ ಮುಂದೆ ಹೊರಡ್ರೆ ಐಫೋನ್ ಸಾವಿರ ಮಾಡ್ತಾ ಇರೋದು ಸಾವಿರದ ಇನ್ನೂರಕ್ಕೆ ಮಾಡ್ಬೇಕಾಗತ್ತೆ ಅವನು.
ಹ್ಞೂ ಓಕೆ,
ಸಾವಿರದ ಇನ್ನೂರಕ್ಕೆ ಸಾವಿರ ಇರೋ ಡಿಮ್ಯಾಂಡು ಬರಲ್ಲ, ಡಿಮ್ಯಾಂಡ್ ಕಮ್ಮಿ ಆಗ್ಲೇಬೇಕು ಡಿಮ್ಯಾಂಡು.
ಕರೆಕ್ಟ್. ಹ್ಞೂ
ಯಾಕೆಂದ್ರೆ ನಿಮ್ಗೆ ಬೆಲೆ ಜಾಸ್ತಿ ಆಗ್ದಂಗೂ ತುಂಬಾ ಈಗ ಏನು ಅಂತಾರೆ, ಸಿಗರೇಟ್ ಇರ್ಬೋದು ಅಥವಾ ಆಲ್ಕೋಹಾಲ್, ಎರಡೇ ಈ ರೇಟ್ ಇನ್ಕ್ರೀಸ್ ಆದ್ರೂ ಡಿಮ್ಯಾಂಡ್ ಅಷ್ಟು ಡೌನ್ ಆಗಲ್ಲ. ಮಿಕ್ಕಿದೆಲ್ಲ ಜನ ಚಾಯ್ಸ್ ಚೇಂಜ್ ತಗೊಳ್ತಾರೆ, ಆಪಲ್ ಬದಲು ಸ್ಯಾಮ್ಸಂಗ್ ಹೋಗೋಣ, ಸ್ವಲ್ಪ ಚೀಪರ್ ಫೋನ್ ಹೋಗೋಣ ಅಂತ. ಸೊ ಅವನು ಆ ಇದನ್ನ ಅವಾಯ್ಡ್ ಮಾಡೋಕ್ಕೆ ಎಷ್ಟು ಆಗತ್ತೋ ಅಷ್ಟು ಮುಂಜಾಗ್ರತೆ ಅಂತ ಇಲ್ಲ. ಇವಾಗ ಅವನಿಗೇನು ರಿಸ್ಕ್ ಏನಿತ್ತು, ನಾಳೆಯಿಂದ ಟ್ಯಾಕ್ಸ್ ಬಂದ್ರೆ ನನಗೆ ಅಟ್ಲೀಸ್ಟ್ ಒಂದ್ ಎರಡು ತಿಂಗಳು ನನ್ನ ಸೇಲ್ಸ್ಗೆ ಇಂಪ್ಯಾಕ್ಟ್ ಆಗಲ್ಲ ಅಂತ. ಎರಡು ತಿಂಗಳಾದ್ಮೇಲೆ ತಿರ್ಗಿ ಅವನಿಗೂ ಇಂಪ್ಯಾಕ್ಟ್ ಇರುತ್ತೆ, ಯಾಕೆಂದ್ರೆ ಎರಡು ತಿಂಗಳಾದ್ಮೇಲೆ ಅವನಿಗೂ ಟ್ಯಾಕ್ಸ್ ಬಂದೇ ಬರುತ್ತೆ. ಬಟ್ ಆ ಎರಡು ತಿಂಗಳು ತಡ್ಕೊಂಡ ಅಂದ್ರೆ ನೋಡೋಣ ಅಷ್ಟರಿಗೆ ಏನು ಚೇಂಜ್ ಆಗತ್ತಾ. ಟ್ರಂಪ್ ಟ್ಯಾರಿಫ್ಗಳು ಇವಾಗ ಹಾಕಿರೋದು ಇನ್ಸ್ಟೆ ಇಮಿಡಿಯೇಟು. ಬಟ್ ಅವನು ಇವಾಗ ಹೇಳ್ತಾ
ಈಗ ಇನ್ನೊಂದು ಕಡೆ ಇನ್ನೊಂದು ಕಡೆ ಈಗ ನಮಗೆ ಅಮೆರಿಕವನ್ನು ನಾವು ನಮ್ಮ ತೃತೀಯ ಜಗತ್ತಿನ ದೇಶಗಳೊಂದಿಗೆ ಕಂಪೇರ್ ಮಾಡಿಕೊಂಡಾಗ ನಮ್ಮಲ್ಲಿ ಕನ್ಸಂಪ್ಷನ್ ಕೂಡ ಜಾಸ್ತಿ ಇದೆ ಅಂತ. ಈ ದೇಶಗಳ ಸ್ಟ್ರೆಂತ್ ಏನಾಗುತ್ತೆ ಅಂದರೆ ಉತ್ಪತ್ತಿ ಮಾಡಿದ್ರಲ್ಲಿ ನಾವು ಕೂಡ ಬಳಸ್ಕೋತಾ ಇದ್ದೀವಿ. ಅಗ್ರಿ ರಫ್ತು ನಾವು ಮಾಡ್ತಾನೆ ಇಲ್ಲ ಅಂತಲ್ಲ, ಆಮದ ಮೇಲೆ ಡಿಪೆಂಡ್ ಆಗೇ ಇಲ್ಲ ಅಂತಲ್ಲ. ಆದರೆ ಕಂಪ್ಯಾರಿಟಿವ್ಲಿ ಈಗ ಅಮೆರಿಕಾಗೆ ಅವನೆಷ್ಟೇ ಉತ್ಪತ್ತಿ ಮಾಡಿದ್ರೆ ಎಲ್ಲವನ್ನೂ ಅವನೇ ಬಳಸೋಕ್ಕಾಗಲ್ಲ, ಅವನು ರಫ್ತು ಮಾಡಲೇಬೇಕು ಅವನ ದೇಶದಿಂದ ಅಂತ ಬಂದಾಗ ಕನ್ಸಂಪ್ಷನ್ ಕಾರಣದಿಂದಾಗಿ ಭಾರತ ಅಥವಾ ಚೀನಾ ಈ ಗ್ಲೋಬಲ್ ರಿಸೆಷನ್ನ ಬೀಟ್ ಮಾಡಬಹುದಾ ಅಥವಾ ನಮಗೂ ಗ್ಲೋಬಲ್ ರಿಸೆಷನ್ ಅನ್ವಯ ಆಗುತ್ತಾ ಅಂತ?
ಈಗ ಈಗ ನಿಮಗೆ ನಮ್ಮ ಕನ್ಸಂಪ್ಷನ್ ಚೆನ್ನಾಗಿದೆ, ನಾವು ಈಗ ನೋಡಿದ ಅಂದ್ರೆ ನಿಮ್ಗೆ ಕನ್ಸಂಪ್ಷನ್ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸ್ತಾ ಇದೆ.
ಕರೆಕ್ಟ್.
ಬಟ್ ಕನ್ಸಂಪ್ಷನ್ ಹೆಂಗ್ ಬರ್ತಾ ಇದೆ, ನಾವು ಈಗ ಸಾಫ್ಟ್ವೇರ್ ಎಕ್ಸ್ಪೋರ್ಟ್ಸ್ ಬೆಂಗಳೂರು ತಗೊಳ್ಳಿ, ಸಾಫ್ಟ್ವೇರ್ ಎಕ್ಸ್ಪೋರ್ಟ್ಸ್ ಇಂದ ನಿಮ್ಗೆ ಅವರು ದುಡಿಯೋ ಸಂಬಳ ಖರ್ಚು ಮಾಡ್ತಾ ಇದ್ದಾರೆ, ಸಂಬಳಗೆ ಊಟಕ್ಕಿರ್ಬೋದು, ಬಾಡಿಗೆಗಿರ್ಬೋದು, ಎಲ್ಲಾನು ನಿಮ್ಗೆ ಅವರು ದುಡ್ಡು. ನಿಮ್ಗೆ ಇದು ಚೈನ್ ರಿಯಾಕ್ಷನ್, ಒಬ್ಬ ಅವನು ಕೊಡೋನು ಕಮ್ಮಿ ಆಯ್ತು ಅಂದಾಳೆ ಎಲ್ಲರಿಗೂ ಇಂಪ್ಯಾಕ್ಟ್ ಆಗತ್ತೆ. ನಾವು ಸಪ್ರೇಟ್ ಇಂಡಿಯಾ ಇಲ್ಲ ಇಲ್ಲ ನಾವು ತುಂಬಾ ನಾವು ನಮ್ ಕನ್ಸಂಪ್ಷನ್ ಇದೆ ಇಲ್ಲ ಅಂತಲ್ಲ, ನಮ್ ಕನ್ಸಂಪ್ಷನ್ ಡಿಪೆಂಡೆಂಟು, ಎಲ್ಲಾನು ಡಿಪೆಂಡೆಂಟ್. ಇವಾಗ ಕೊರೋನಾ ಹೊಡೆದಾಗ ನಮ್ ಕನ್ಸಂಪ್ಷನ್ ಬಿಡೋಯ್ತು ಎಲ್ಲ, ಯಾಕಂದ್ರೆ ಪ್ರಪಂಚನೇ ಮುಚ್ಚೋಗಿದಾಗ ನಾವು ಒಬ್ಬರೇ ನಮ್ ಕನ್ಸಂಪ್ಷನ್ ಅದೇ ಮೇಂಟೈನ್ ಮಾಡಕ್ ಆಗಲ್ಲ, ಆ ಮೇಂಟೆನೆನ್ಸ್ ಚಾನ್ಸೇ ಇಲ್ಲ.
ಕರೆಕ್ಟ್. ಹ್ಞೂ
ಕ್ವಶನ್ ಬರೋದೇನು ಅಂದ್ರೆ ಎಷ್ಟು ಇಂಪ್ಯಾಕ್ಟ್ ಆಗತ್ತೆ.
ಹ್ಞೂ
ಚೈನಾಗಿಂತ ನಮಗೆ ಕಮ್ಮಿ ಇಂಪ್ಯಾಕ್ಟ್ ಆಗಬಹುದು, ಯಾಕಂದ್ರೆ ಚೈನಾಗೆ ಇನ್ನೂ ಹೈಯರ್ ಟ್ಯಾರಿಫು, ನಮ್ ಕಮ್ಮಿ ಟ್ಯಾರಿಫು, ಇಂಪ್ಯಾಕ್ಟ್ ಕಮ್ಮಿ ಆಗ್ಬಹುದು, ಬಟ್ ಇಂಪ್ಯಾಕ್ಟ್ ಗ್ಯಾರಂಟಿ.
ಹ್ಞೂ ಓಕೆ. ಈಗ ಟೆನ್ ಟೆನ್ ಮಂತ್ಸ್ low ಇದೆ ಶೇರ್ ಮಾರ್ಕೆಟ್, ಈಗ ಟೆನ್ ಮಂತ್ಸ್ ಲೋ ಅಂತ ಹೇಳ್ತಾ ಇದ್ದಾರೆ.
ಕ್ವಶನ್
ಚೇತರಿಕೆ ಯಾವಾಗ ಯಾವಾಗ ಅಂತ ಕಾಯ್ತಾನೇ ಇದ್ದಾರೆ ಜನ. ಅಪ್ರಾಕ್ಸಿಮೇಟ್ಲಿ ಏನಾದರೂ ಗೆಸ್ ಮಾಡೋ ಸ್ಥಿತಿ ನಾವು ಇದೀವ ಇವತ್ತಿಗೆ, ಚೇತರಿಕೆ ಯಾವಾಗ ಆಗಬಹುದು ಏನು ಅಂತ?
ಗೆಸ್ ಅಂತ ಈಗ ಈಗ ಎರಡ್ ಸಾವಿರದ ಇಪ್ಪತ್ತು ನೀವು ಹೋದ್ರೆ ನಾಲ್ಕು ವರ್ಷ ಮುಂಚೆ ಹೋಗೋಣ, ನಾಲ್ಕೈದು ವರ್ಷ ಲೆಕ್ಕಕ್ಕೆ ಅಪ್ರಾಕ್ಸಿಮೇಟ್ ಆಗಿ ಇಪ್ಪತ್ತೈದನೇ ಮಾರ್ಚು ಇಪ್ಪತ್ತ ಐದನೇ ಮಾರ್ಚು ಮೋದಿ ಮೋದಿ ಅವ್ರ ಸಾಯಂಕಾಲ ಬಂದ್ಬಿಟ್ಟು ನಾಳೆಯಿಂದ ದೇಶ ಕ್ಲೋಸ್ ಅಂದ್ರು.
ಹ್ಞೂ ಹ್ಞೂ
ಅವಾಗ ನಿಫ್ಟಿ ಬಿಡೋಗಿತ್ತು.
ಹ್ಞೂ
ನಿಫ್ಟಿ ಬಿಡೋಗಿದ್ದು ಆರ್ ಸಾವಿರದ ಚಿಲ್ಲರೆ ಇದ್ದ ನಿಫ್ಟಿ ಅವಾಗ.
ಹ್ಞೂ
ನಿಫ್ಟಿ ಅಲ್ಲಿ ಆರ್ ಸಾವಿರ ಚಿಲ್ಲರೆನ ಆಮೇಲೆ ಬರಲೇ ಇಲ್ಲ.
ಹ್ಞೂ
ದೇಶ ನಲ್ವತ್ತೈದು ದಿನ ಕ್ಲೋಸ್ ಆಗಿತ್ತು. ಒಂದ್ ಅಂಗಡಿ ಇಲ್ಲ, ಒಂದು ವ್ಯಾಪಾರ, ತರಕಾರಿ ಗಿರ್ಕಾರಿ ಮೇಜರ್ ಬಿಟ್ಬಿಟ್ಟ ಅಂದ್ರೆ ಮಿಕ್ಕಿ ವ್ಯಾಪಾರ ಹೊಟ್ಟೋಗಿತ್ತು, ಸತ್ತೋಗಿತ್ತು ವ್ಯಾಪಾರ. ಪ್ಲೈನ್ಗಳು ಲ್ಯಾಂಡ್, ಏರ್ಪೋರ್ಟ್ಗಳು ಖಾಲಿ, ರೋಡ್ಗಳು ಖಾಲಿ. ಹಂಗೂನು ಮಾರ್ಕೆಟ್ ಅಲ್ಲಿಂದ ನಿಮ್ಗೆ ಲಾಕ್ಡೌನ್ ಓಪನ್ ಆಗಷ್ಟಕ್ಕೆ ಮೆಜಾರಿಟಿ ಫಾಲ್ ಎಲ್ಲ ರೆಕಾರ್ಡ್ ಆಗೋಗಿತ್ತು.
ಹ್ಞೂ
ಈಗ ಅದು ರೀಸನಿಂಗು ಇನ್ನೊಂದು ಹೇಳ್ಬೋದು, ಇಲ್ಲ ಅವಾಗ ಫೆಡರಲ್ ರಿಸರ್ವ್ ಜಾಸ್ತಿ ದುಡ್ಡು ಕೊಡ್ತೀನಿ ಅಂದ್ಲು, ಅದು ಆಮೇಲೆ ನಾವು ಊಹಿಕೆ ಮಾಡ್ಬೋದು.
ಹ್ಞೂ
ಬಟ್ ಇವಾಗ ಬಿದ್ದಾಗ ನಿಮ್ಗೆ ಎಲ್ಲರಿಗೂ ಏನ್ ಅನ್ಸತ್ತೆ, ಇನ್ನೂ ಬೀರ್ಬಹುದಾ? ಜನಕ್ಕೆ ಭಯ ಇರೋದಷ್ಟೇ. ಇವಾಗ ಇಷ್ಟು ಬಿಟ್ಟು ಅಪ್ಪ ಇಷ್ಟು ಬಿಡೋಗಿದೆ, ಇನ್ನೂ ಬಿರ್ಬಹುದಾ, ಇನ್ನು ಇವಾಗ ಆಚೆ ಬಂದ್ರು ಸಾಕಪ್ಪ ಅಂತ ಲೆಕ್ಕಕ್ಕೆ ಭಯ ಇರುತ್ತೆ.
ಹ್ಞೂ
ಬಟ್ ಈಗ ಒಂದು ಒಂದ್ ವರ್ಷಕ್ಕೆ ಏನಾಗತ್ತೆ ಅನ್ನೋದು ತುಂಬಾ ಕಷ್ಟ ಹೇಳಕ್ಕೆ. ಯಾಕೆಂದ್ರೆ ಇವಾಗ ಟ್ಯಾರಿಫು ಇದೇ ಉಳಿಯತ್ತಾ, ಇದೇ ಉಳ್ದೆ ಒಂದು ಅಭಿಪ್ರಾಯ, ಇದೇ ಉಳಿಯಲ್ಲ. ಈಗ ಇಂಡಿಯಾ ಜೊತೆ ಇಂಡಿಯಾ ಭಾರತ ಸರ್ಕಾರನೇ ಮಾತಾಡ್ತಾ ಇದೆ, ಇಲ್ಲ ನಾವು ಅಗ್ರಿಮೆಂಟ್ ಮಾಡ್ಕೊಳ್ತೀವಿ ಟ್ರೇಡ್ ಅಗ್ರಿಮೆಂಟ್ ಅಮೆರಿಕಾ ಜೊತೆಗೆ ಅಂತ.
ಹ್ಞೂ
ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡ್ರೆ ನಮ್ಗೆ ಏನಾದ್ರು ಡಿಫ್ರೆನ್ಸ್ ಬರುತ್ತಾ, ನಮ್ಗೆ ಕಮ್ಮಿ ಆಗತ್ತಾ ಟ್ಯಾರಿಫು, ಯಾರಿಗೂ ಗೊತ್ತಿಲ್ಲ.
ಓಕೆ.
ಯಾಕೆಂದ್ರೆ ಇದು ಈಗ ಕೆನಡಾ ಮತ್ತು Mexico North American Free Trade Organisation ಅಂತ ಒಂದಿದೆ, ನಾಫ್ಟಾ ಅಂತ, ಅದೋಗಿದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರಿಗೂ ಹಾಕವನೆ, ಈಗ ಅವ್ರಿಗೂ ಬಿಟ್ಟಿಲ್ಲ, ಇಲ್ಲ ಇಲ್ಲ ನೀವು ನಮ್ಮ ಗೆಳೆಯರು ನಿಮ್ಗೆ ಹಾಕಲ್ಲ ಅಂತ ಅವ್ರಿಗೆ ಫಸ್ಟ್ ಹಾಕಿದ್ದು.
ಹ್ಞೂ
ಸೊ ಆ ಲೆಕ್ಕದಲ್ಲಿ ನಿಮ್ಗೆ ಯಾರಿಗೂ ಇದಿಲ್ಲ. ಬಟ್ ನೀವು ಯಾವ ತರ ನೋಡ್ಬೇಕು ಮಾರ್ಕೆಟ್ ಒಂದಾದಿಲ್ಲ, ಇದು ಕೊರೋನಾಗಿಂತ ವರ್ಷ, ನನ್ನ ಅಂದಾಜಿಗೆ ವರ್ಷ ಅಲ್ಲ, ನನ್ನ ಅಂದಾಜಿಗೆ ಇಷ್ಟೊಂದು ಕೊರೋನಾನಲ್ಲಿ ಅಟ್ಲೀಸ್ಟ್ ನಿಮ್ಗೆ ಏನೂ ಇರ್ಲಿಲ್ಲ, ಮುಂದೆ ಏನಾಗತ್ತಪ್ಪ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ಸ್ವಲ್ಪ ಸೇಲ್ಸ್ ಕಮ್ಮಿ ಆಗ್ಬೋದು, ಸೇಲ್ಸ್ ಕಮ್ಮಿ ಎಷ್ಟು ನಾವು ಅದಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ ಇರೋದು.
ಓಕೆ. ಈಗ ಇನ್ನೊಂದು ಕಡೆ ಇನ್ನೊಂದು ಕಡೆ ಈ ಹತ್ತು ರೂಪಾಯಿ ನೋಟು ಐನೂರು ರೂಪಾಯಿ ನೋಟನ್ನು ಹೊಸದಾಗಿ ಒಂದು ಕೊಡ್ತಾರಂತೆ.
ಯಾಕೆಂದ್ರೆ ಇದೇನು ದೇಶ
ಈಗ ಇದನ್ನು ಕೆಲವರು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಇದು ನೋಟ್ ಬ್ಯಾನ್ ಮಾಡಿಬಿಡ್ತಾರಾ ಹತ್ತು ರೂಪಾಯಿನ ಅಥವಾ ಐನೂರು ರೂಪಾಯಿ ಅಂತ ಕನ್ಫ್ಯೂಷನ್ಸ್ ಇದೆ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ ಇಲ್ಲ ಇಲ್ಲ, ಹತ್ತು ರೂಪಾಯಿದು ಐನೂರು ರೂಪಾಯಿದು ಗಾಂಧಿ ಸೀರೀಸಲ್ಲೇ ಹೊಸ ನೋಟು ಬರುತ್ತೆ, ಹೊಸ ಆರ್ ಬಿ ಐ ಗವರ್ನರ್ ಅದ್ರ ಮೇಲೆ ಸಿಗ್ನೇಚರ್ ಇರುತ್ತೆ ಅಂತ. ಇದ್ರದ್ದೇನು ಕತೆ? ಇದ್ರ ಬಗ್ಗೆ ಸ್ವಲ್ಪ ಪ್ಯಾನಿಕ್ ಇದ್ದಾರೆ ಜನ ಅಂತ.
ಇದು ಅಲ್ಲ, ಐನೂರು ರೂಪಾಯಿ ಒಂದು ಟೈಮು ಡಿಮಾನಿಟೈಸೇಷನ್ ಮಾಡೋದು ಅದು ವರ್ಕೌಟ್ ಆಗ್ಲಿಲ್ಲ. ಅವರ ಊಹಿಕೆ ಪ್ರಕಾರ ಏನಿತ್ತು, ತುಂಬಾ ಮನಿ ವಾಪಸ್ ಬರಲ್ಲ ಅಂತ, ಎಲ್ಲ ಮನಿನೂ ಎಲ್ಲ ದುಡ್ಡು ಬಂದ್ಬಿಟ್ಟು ವಾಪಸ್ಸು. ಸೊ ಈ ಟೈಮ್ ತಿರ್ಗಾ ಅದನ್ನ ಯಾವ ದೇಶನೂ ಮಾಡಿಲ್ಲ. ಒನ್ ಟೈಮ್ ಮಾಡೋದೇ ತುಂಬಾ ಡ್ಯಾಮೇಜ್ ಆಯ್ತು ನಮ್ಗೆ, ಎಕಾನಮಿ ಡ್ಯಾಮೇಜ್ ತುಂಬಾನೇ ಆಯ್ತು. ಇನ್ನೊಂದು ಟೈಮ್ ಮಾಡೋಕ್ಕೂ ಹೋಗೋದಿಲ್ಲ. ಹತ್ತು ರೂಪಾಯಿ ನಿಮ್ಗೆ ಹೆಂಗ ಹೋಗಿದೆ ಅಂದ್ರೆ ಇವಾಗ ಚಿಲ್ಲರೆ ಕಾಯಿನ್ಗಳು ಬರ ಬರಕ್ ಶುರುವಾಗಿದೆ ನಿಮ್ಗೆ. ಆಕ್ಚುಲಿ ಆರ್ ಬಿ ಐ ಒಂದು ಪ್ರಕಟಣೆ ಕೊಟ್ಟಿದೆ, ಎಲ್ಲರೂ ತಗೊಳ್ಳೇಬೇಕು ಹತ್ತು ರೂಪಾಯಿ. ಯಾಕಂದ್ರೆ ತುಂಬಾ ಆರ್ಗನೈ ಹೋಟೆಲ್ಗಳು ಎಲ್ಲ ತಗೊಳ್ತಾ ಇರ್ಲಿಲ್ಲ ಒಂದು ಕಾಲದಲ್ಲಿ, ಹತ್ತು ರೂಪಾಯಿ ಕಾಯಿನ್ ಕೊಟ್ಟಾನೆ ಬೇಡಪ್ಪ ಅಂತ ಇದ್ರು. ಆಮೇಲೆ ಇವಾಗ ಎಲ್ಲರೂ ತಗೊಳಕ್ ಶುರು ಮಾಡಿದ್ರು.
ಹ್ಞೂ
ಸೊ ಹತ್ತು ರೂಪಾಯಿ ನೋಟ್ ಕಿತ್ತಾಕಿದ್ರು ಕಾಯಿನ್ ಬರುತ್ತೆ, I mean replace ಮಾಡ್ತಾರೆ.
ಓಕೆ
ಯಾಕಂದ್ರೆ ಕಾಯಿನು ಲಾಂಗರ್, I mean ನಿಮ್ಗೇನಂದ್ರೆ ಒಂದು ಕಾಯಿನು ಸುಮಾರು ವರ್ಷ ಬಾಳಿಕೆ ಬರುತ್ತೆ, ಒಂದು ನೋಟು ತಿಂಗಳುಗಟ್ಟಲೆ ಅಥವಾ ವರ್ಷ ಒಂದೆರಡು ವರ್ಷಕ್ಕೆ ಹಾಳ ಹೋಗುತ್ತೆ, ಡ್ಯಾಮೇಜ್ ಆಗುತ್ತೆ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಆಗತ್ತಲ್ಲ.
ಓಕೆ
ಈಗ ಒಂದು ಹತ್ತು ರೂಪಾಯಿ ನೋಟ್ ಮಾಡಬೇಕು ಅನ್ನೋದಿಲ್ಲ ಎಷ್ಟೋ ಖರ್ಚಾಗತ್ತೆ, ಆ ಖರ್ಚು ನಿಮ್ಗೆ ರಿಕವರಿ ಆಗಲ್ಲ.
ಹ್ಞೂ
ಸೊ ಅದಕ್ಕೋಸ್ಕರ ಕಮ್ಮಿ ನೋಟ್ಗಳು ಯಾವತ್ತು ಎಲ್ಲಾ ದೇಶದಲ್ಲೂ ಕಮ್ಮಿ ನೋಟ್ಗಳನ್ನ ಕಾಯಿನ್ಗಳು ತಂದ್ಬಿಡ್ತಾರೆ, ಹೈಯರ್ ನೋಟ್ಗೂ ಇದ್ದೇ ಇರುತ್ತೆ.
ಹ್ಞೂ okay okay thank you so much Prashant Krishna ಅವರೇ, ನಮ್ಮನ್ನು ಜಾಯ್ನ್ ಆಗಿ ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ರಿ. Thank you so much.
Thank you, thank you very much.
ಭಾರತದಿಂದ ಅಮೆರಿಕಕ್ಕೆ ಐದು ವಿಮಾನ ಭರ್ತಿ ಐಫೋನ್ಗಳು ಹೋಗಿವೆ. ಏಪ್ರಿಲ್ ಒಂಬತ್ತನೇ ತಾರೀಕಿಂದ ಇದ್ರದ್ದು ಟ್ಯಾಕ್ಸ್ ಏನೋ ಅಪ್ಲೈ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏಪ್ರಿಲ್ ಒಂಬತ್ತರಿಂದ ಅಷ್ಟು ಒಳಗಡೆನೆ ಅಮೆರಿಕಕ್ಕೆ ತಲುಪಿಸ್ಬಿಡೋಣ ಇಷ್ಟೊಂದು ಫೋನ್ಗಳನ್ನು, ಆಮೇಲೆ ನೋಡ್ಕೊಳ್ಳೋಣ ನಾವು, ಆಮೇಲೆ ಸ್ವಲ್ಪ ಅದು ಲಾಭ ಇರುತ್ತೆ ಅಥವಾ ನಷ್ಟ ನಾವು ಕಡಿಮೆ ಮಾಡ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡಿರಬೇಕು. ಸುಂಕದಿಂದ ಪಾರಾಗುವ ಸಲುವಾಗಿ ಲಕ್ಷಾಂತರ ಮೊಬೈಲ್ ಫೋನ್ಗಳನ್ನು ಏಪ್ರಿಲ್ ಈಗ ರಫ್ತು ಮಾಡಲಾಗಿದೆ ಭಾರತದಿಂದ. ಏಪ್ರಿಲ್ ಒಂಬತ್ತನೇ ತಾರೀಕು ಹೊಸ ಸುಂಕ ನೀತಿ ಜಾರಿಯಾಗ್ತಾ ಇದೆ. ಅಮೆರಿಕದಲ್ಲಿ ಐಫೋನ್ಗಳ ಬೆಲೆ ದುಬಾರಿಯಾಗಬಹುದು. ಬೆಲೆ ಏರಿಕೆಯಿಂದ ಪಾರಾಗಬೇಕು ಅಂಥೇಳಿ ಐಫೋನ್ಗಳನ್ನು ರಫ್ತು ಮಾಡಿಕೊಳ್ಳಲಾಗಿದೆ ಭಾರತದಿಂದ. ಆ್ಯಪಲ್ ಕಂಪನಿ ಭಾರತದಿಂದ ಐದು ವಿಮಾನದಷ್ಟು ಐಫೋನ್ಗಳನ್ನು ರಫ್ತು ಮಾಡಿದೆ. ಇನ್ನು ಐಫೋನ್ ಇತರ ಉತ್ಪನ್ನಗಳ ರಫ್ತು ಆಗಿದೆ. ಇಲ್ಲಿ ಚಿನ್ನ ಮುತ್ತುರತ್ನಗಳು ಕೂಡ ಭಾರತದಿಂದ ಅಮೆರಿಕಕ್ಕೆ ಸಾಗಣೆ ಆಗ್ತಾ ಇವೆ. ಭಾರತ, ಚೀನಾ, ತೈವಾನ್ಗಳಲ್ಲಿ ಐಫೋನ್ ಬಿಡಿಭಾಗವನ್ನು ಉತ್ಪಾದನೆ ಮಾಡಲಾಗುತ್ತೆ. ಹೀಗಾಗಿ ಮೂರು ದೇಶಗಳಿಂದ ಐಫೋನ್ ರಫ್ತಾಗುತ್ತೆ. ಈ ಆ ಕಾರಣಕ್ಕೂ ಕೂಡ ಐಫೋನ್ ದುಬಾರಿ ಆಗಬಹುದು. ಐಫೋನ್ಗಳನ್ನು ಅಮೆರಿಕದ ಗೋದಾಮಿನಲ್ಲಿ ಸಂಗ್ರಹ ಮಾಡಲಾಗುತ್ತೆ. ಏಪ್ರಿಲ್ ಒಂಬತ್ತರ ಒಳಗೆ ಸಾಗಿಸುವ ಉತ್ಪನ್ನಗಳಿಗೆ ಹಳೆ ತೆರಿಗೆನೇ ಅನ್ವಯ ಅಂತ ಹೇಳಿದ್ದಾರೆ. ನೋಡ್ರಪ್ಪ, ನೀವು ಏಪ್ರಿಲ್ ಒಂಬತ್ತರೊಳಗಡೆ ಎಷ್ಟೆಲ್ಲ ನಮ್ಮ ದೇಶಕ್ಕೆ ಬಂದುಬಿಡುತ್ತೋ ಅಮೆರಿಕಾಗೆ, ಅದಕ್ಕೆ ನಾವು ಟ್ಯಾಕ್ಸ್ ಇರಲ್ಲ, ಅದಾದಮೇಲೆ ಬಂತಂದರೆ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ ನೀವು ಅಂತ ಬಂದಿದೆಯಲ್ಲ, ಆದ್ದರಿಂದ ಪಾರಾಗಬೇಕು ಅಂತ ಕಂಪನಿ ಲೆಕ್ಕಾಚಾರವನ್ನು ಹಾಕ್ಕೊಂಡಿದೆ. ಇನ್ನು ಎಲ್ಲ ವಸ್ತುಗಳ ಮೇಲೆ ಭಾರತದಿಂದ ಅಮೆರಿಕಕ್ಕೆ ಹೋಗುತ್ತಲ್ಲ, ಎಲ್ಲ ವಸ್ತುಗಳಿಗೂ ಇಪ್ಪತ್ತಾರು ಪರ್ಸೆಂಟ್ ಟ್ಯಾಕ್ಸ್ ಇರುತ್ತೆ. ಸೊ ಈ ಟ್ಯಾಕ್ಸನ್ನು ಟ್ರಂಪ್ ಹಾಕಿರೋದು. ಹೀಗಾಗಿ ಭಾರತದಿಂದ ಅಮೆರಿಕ ಆಮದು ಮಾಡಿಕೊಳ್ಳುತ್ತಲ್ಲ, ಅದು ತನ್ನ ದೇಶಕ್ಕೆ ತರಿಸ್ಕೊಳ್ಳುತ್ತಲ್ಲ, ಅದು ದುಬಾರಿಯಾಗುತ್ತೆ. ಈ ಹೊರೆಯಿಂದ ಗ್ರಾಹಕರನ್ನು ಪಾರು ಮಾಡೋಕ್ಕೆ ಭಾರತದಿಂದ ಲಕ್ಷಾಂತರ ಮೊಬೈಲ್ಗಳನ್ನು ಇದೀಗ ಅಮೆರಿಕಕ್ಕೆ ತರಿಸಿಕೊಳ್ಳಲಾಗಿದೆ. ಏಪ್ರಿಲ್ ಒಂಬತ್ತನೇ ತಾರೀಕಿಂದ ಅಮೆರಿಕದಲ್ಲಿ ಹೊಸ ಸುಂಕ ನೀತಿ ಜಾರಿಯಾಗುತ್ತೆ. ಆರ್ ಬಿ ಐನಿಂದ ನೋಟುಗಳ ಬಗ್ಗೆ ಮತ್ತೊಂದು ಬಿಗ್ ಅಪ್ಡೇಟ್ಸ್ ಇದೆ. ಇಲ್ಲಿ ಹೊಸ ನೋಟುಗಳನ್ನು ಪರಿಚಯಿಸುವುದಕ್ಕೆ ಆರ್ ಬಿ ಐ ಸಜ್ಜಾಗಿದೆ. ಇಲ್ಲಿ ಹೊಸ ನೋಟ್ ಸಿಗುತ್ತೆ ನಮಗೆ ಅಂಥೇಳಿ ಮೊದಲೆಲ್ಲ ಹಾಗೇನೆ. ಈಗ ನೀವು ಗಮನಿಸಿರ್ತೀರ ಅದನ್ನು, ಎಲ್ಲಾದರೂ ನಮಗೊಂದು ಅಂಗಡಿಯಲ್ಲೋ ಎ ಟಿ ಎಮ್ಮಲ್ಲೋ ಒಂದು ಹೊಸಾದು ಒಂದು ನೋಟ್ ಸಿಕ್ಕರೆ, ಅಯ್ಯೋ ಈ ನೋಟ್ ಖರ್ಚು ಮಾಡಬಾರ್ದಪ್ಪ, ಹೊಸ ನೋಟು ಹಾಗೆ ಇಟ್ಕೊಳ್ಬೇಕು ಅಂತೇಳಿ ಇಟ್ಕೊಳ್ತಾ ಇದ್ರು. ಇದೀಗ ಅದೇ ರೀತಿಯ ಹೊಸ ನೋಟುಗಳನ್ನು ಪರಿಚಯ ಮಾಡಬೇಕು ಅಂತೇಳಿ ಆರ್ ಬಿ ಐ ಸಜ್ಜಾಗ್ತಾ ಇದೆ. ಕೆಲವೇ ದಿನಗಳಲ್ಲಿ ಹೊಸ ನೋಟುಗಳು ಮಾರುಕಟ್ಟೆಗೆ ಬಿಡುಗಡೆ ಆಗ್ತಾ ಇದೆ. ಯಾವ್ಯಾವ ರೂಪಾಯಿ ನೋಟುಗಳಿದು ಅಂದರೆ ಹತ್ತು ರೂಪಾಯಿ ಮುಖಬೆಲೆಯ ನೋಟುಗಳು, ಐನೂರು ರೂಪಾಯಿ ಮುಖಬೆಲೆಯ ನೋಟುಗಳು, ಇವೆರಡನ್ನೂ ಕೂಡ ಇಲ್ಲಿ ಇಂಟ್ರಡ್ಯೂಸ್ ಮಾಡಲಾಗ್ತಾ ಇದೆ ಹೊಸದಾಗಿ. ಇದು ಬದಲಾವಣೆ ಅಂತ ಆರಂಭದಲ್ಲಿ ನಾವು ಹೇಳೋಕ್ಕಾಗಲ್ಲ, ಇಂಟ್ರೊಡ್ಯೂಸ್ ಅಂತ ಹೇಳಬಹುದು. ಒಂದು ಯಾವುದೋ ಒಂದು ಹೊಸ ನೋಟು ಬರ್ತಾ ಇದೆ, ಆಮೇಲೆ ಯಾವತ್ತೋ ಬೇಕಾದ್ರೆ ಕ್ರಮೇಣ ಅವರು ಹಿಂದಕ್ಕೆ ಪಡ್ಕೊಳ್ಬಹುದು, ಹಳೆ ನೋಟಲ್ಲಿ ವಾಪಸ್ ಕೊಟ್ಬಿಟ್ರಪ್ಪ ಇದನ್ನು ಅಂತ ಹೇಳಬಹುದು. ಅಥವಾ ಇದ್ರ ಸಂಖ್ಯೆನೇ ಜಾಸ್ತಿ ಮಾಡ್ತಾ ಮಾಡ್ತಾ ಚಲಾವಣೆಗೆ ಬರ್ತಾ ಇರುತ್ತಲ್ಲ, ಯಾವುದೋ ಬ್ಯಾಂಕ್ಗಳಿಗೆ ಬರುತ್ತೆ, ಬ್ಯಾಂಕಿಂದ ರಿಸರ್ವ್ ಬ್ಯಾಂಕ್ ತರಿಸ್ಕೊಳ್ಬಹುದು ಅದನ್ನು. ನೋಡಪ್ಪ ಇದನ್ನೆಲ್ಲ ಹೊಸ್ತಕ್ಕೆ ನೀವು ಬದಲಾಯಿಸಿ ಅಂತ ಹೇಳಬಹುದು. ಜನನೇ ಬರಬೇಕು, ಜನ ಬ್ಯಾಂಕ್ಗಳಿಗೆ ಬರಬೇಕು, ಅವ್ರ ನೋಟೆಲ್ಲ ಚೇಂಜ್ ಮಾಡ್ಕೊಳ್ಬೇಕು ಅಂತ ಇರಬಾರ್ದು, ಆ ಥರ ಇರಬೇಕು ಅಂತ ಏನಿಲ್ಲ. ಹೊಸ ನೋಟನ್ನು ಇದೀಗ ರಿಲೀಸ್ ಮಾಡ್ತಾ ಇದ್ದಾರೆ. ಗಾಂಧಿ ಚಿತ್ರ, ಗವರ್ನರ್ ಸಂಜಯ್ ಮಲ್ಹೋತ್ರಾ ಸಹಿ ಇರ್ತಕ್ಕಂಥ ನೋಟುಗಳಿದು. ಬದಲಾವಣೆ ಯಾಕೆ ಅಂದರೆ ಹೊಸ ನೋಟುಗಳಲ್ಲಿ ಆರ್ ಬಿ ಐನ ಗವರ್ನರ್ನ ಸಹಿ ಇರುತ್ತೆ, ಬದಲಾವಣೆ ಆಗುತ್ತೆ ಅಂತ. ಸಂಜಯ್ ಮಲ್ಹೋತ್ರಾ ಜನವರಿಯಲ್ಲಿ ನೂತನ ಆರ್ ಬಿ ಐ ಗವರ್ನರ್ ಆಗಿದ್ದಾರೆ. ಜೊತೆಗೆ ಹೊಸದಾಗಿ ಬ್ಯಾಂಕ್ ನೋಟುಗಳನ್ನು ಪ್ರಿಂಟ್ ಕೂಡ ಮಾಡಲಾಗ್ತಾ ಇದೆ. ಹೊಸ ನೋಟುಗಳ ಮೇಲೆ ಗವರ್ನರ್ ಸಹಿ ಸಹ ಬದಲಾಗಿ ಪ್ರಕಟ ಆಗುತ್ತೆ ಅಂತ.